ಸ್ವಾಮಿ ನೀನೇ ಮಹದೇವ, ಈ ಧರೆಯಲ್ಲಿ ಪಾವನ ಪರ್ವತಗಿರಿಯಲ್ಲಿ ನೀನೇ.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಜೇನಿ ಗ್ರಾಮ ಪಂಚಾಯಿತಿ ಸಂಕೂರು ಕೆ ಹೊನ್ನೆಕೊಪ್ಪ ನಿರ್ಮಾಣವಾಗಿರುವ 4G BSNL network. Shivamogga ಜಿಲ್ಲೆಯ ಸಂಸದರಾದಂತಹ BY Raghavendra sir ಅವರು ಗ್ರಾಮೀಣ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ BSNL 4G ನೆಟ್ವರ್ಕನ್ನು ಕೆ ಹೊನ್ನೆಕೊಪ್ಪಕ್ಕೆ ನೀಡಿದ್ದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ತುಂಬ ನಷ್ಟವಾಗಿದೆ. ಯಾವುದಕ್ಕೆ ಯಾವುದೇ ಪ್ರಯೋಜನಕ್ಕೂ ಬರದೆ ನಿಂತಿರುವುದು ತುಂಬಾ ದುಃಖಕರವಾದ ವಿಷಯ. ಯಾಕೆಂದರೆ 2024ರಲ್ಲಿ ಪ್ರಾರಂಭವಾಗಿ 2025 ಫೆಬ್ರವರಿ ತಿಂಗಳಲ್ಲಿ ಕೆಲಸ ಅಂತ್ಯಗೊಂಡಿದೆ. ಆದರೂ ಕೂಡ ಈ ಭಾಗದ ಜನರಿಗೆ ನೆಟ್ವರ್ಕ್ ಸಮಸ್ಯೆ ಇನ್ನೂ ಕೂಡ ಬಗೆಹರಿಯದಂತೆ ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಕೆಲಸ ಎದ್ದು ಕಾಣ್ತಾ ಇದೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಹೋರಾಟದ ಮುಖಾಂತರ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಮುಂದಿನ ನಡೆ ಹೋರಾಟದ ಕಡೆಗೆ. BSNL ಈ ಭಾಗದ ಅಧಿಕಾರಿಗಳ ವಿರುದ್ಧ ಮುಂದಿನ ಹೋರಾಟ.